ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ನಮ್ಮ ಯಾದಗಿರಿ ಜಿಲ್ಲಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಮಲ್ಲನಗೌಡ ಅವರು, ಜೊತೆಗೆ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರಪ್ಪ ತೋಟಿಯರವರು, ನಮ್ಮ ಸಿದ್ದು ಪಾಟೀಲ್ ಅವರು,
ನೌಕರ ಘಟಕದ ಅಧ್ಯಕ್ಷ ಭೀಮಗೌಡ
ಭೀಮನಗೌಡ ಬಿರಾದಾರ್, ನೌಕರ ಘಟಕದ ಅಧ್ಯಕ್ಷರು ಭೀಮನಗೌಡ ಬಿರಾದವ್ರವರು, ಆಮೇಲೆ ನಮ್ಮ ಅನಿಲ್ ಬಿರಾದರ್ ಅವರು, ಎಲ್ರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತ. ವಿಷಯ ಜನಗಣತಿ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಜನಗಣತಿ ಕಾಲಂನಲ್ಲಿ ನಾವು ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತದ ಎಲ್ಲ ಒಳಪಂಗಡಗಳೇನು ಬರ್ತವೆ, ಯಾವ ಒಂದು ಜಾತಿಯನ್ನು ನಾವು ಉಲ್ಲೇಖ ಮಾಡಬೇಕು, ಬರೆಸ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸಮಾಲೋಚನೆ ಸಭೆಯನ್ನು ಒಂಬತ್ತನೇ ತಾರೀಕು ಮಂಗಳವಾರ ನಾವು ಯಾದಗಿರಿಯಲ್ಲೇ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಕೂಡಲ ಸಂಗಮ ಸಾರಿ ಕೂಡಲ ಸಂಗಮ ಹರಿಹರ ಪೀಠದ ವಚನಾನಂದ ಶ್ರೀಗಳ ಒಂದು ಸಮ್ಮುಖದಲ್ಲಿ ಕೊಡೇಕಲ್ನಲ್ಲಿ, ಎಲ್ಲಿ ಕೊಡೇಕಲ್ ದುರ್ದುಂಡೇಶ್ವರ ಮಠದಲ್ಲಿ ಕೊಡೇಕಲ್ನಲ್ಲಿ ಆಯೋಜಿಸಲಾಗ್ಯದ.
ಹರಿಯ ದುರ್ದುಂಡೇಶ್ವರ ಮಠ.
ಆ ಒಂದು ಸಮಾಲೋಚನೆ ಸಭೆಯ ಪೂರ್ವಭಾವಿ ಇದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರು ಮಲ್ಲನಗೌಡ ಬಿರಾದರವರು ನಡೆಸಿಕೊಡ್ತಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆ ಕುರಿತು ದಿನಾಂಕ ಒಂಬತ್ತು ತಿಂಗಳ ಒಂಬತ್ತು ಇದು ಪೂರ್ವಭಾವಿ ಸಭೆಯಾಗಿ ನಮ್ಮ ಹರಿಹರ ಪೀಠದ ಜಗದ್ಗುರುಗಳಾದ ವಚನಾನಂದ ಮಹಾಸ್ವಾಮಿಗಳು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ಸೋಮನಗೌಡ ಪಾಟೀಲ್ ಅವರು ಈಗ ಸಮಾಲೋಚನೆ ಸಭೆ ಕುರಿತು ನಮ್ಮ ಸಮಾಜದ ಸಮಾಲೋಚನೆ ಸಭೆಗೆ ಈ ಪೂರ್ವಭಾವಿ ಆಗಮಿಸಲಿದ್ದು, ನಾವು ಆ ಪೂರ್ವ ಒಂಬತ್ತನೇ ತಾರೀಕು ಪೂರ್ವಭಾವಿ ಸಭೆಗೆ ನಾವು ಪತ್ರಿಕಾ ಪ್ರಕಟಣೆ ಈ ದಿನಾಂಕ ಒಂಬತ್ತು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬರುತ್ತಾರೆ. ಅದರ ಸಲುವಾಗಿ ನಮ್ಮ ಸಮಾಜದ ಎಲ್ಲ
ಎಲ್ಲ ಸಮಾಜ.
ಜಿಲ್ಲೆ ಎಲ್ಲರೂ ಬರಬೇಕು,
ಎಲ್ಲರೂ ಬರಬೇಕು. ವೀರಶೈವ ಲಿಂಗಾಯತ ಸಮಾಜದ ಏನು ಒಳಪಂಗಡಗಳು ಬರ್ತಾವ, ಆ ಹಿಂದುಳಿದ ಆಯೋಗದ ಏನು ಸರ್ಕಾರದ ವರದಿ ಏನು ಕೇಳ್ತದ, ನಾವು ಏನು ಬರೆಸ್ಬೇಕು ಅನ್ನೋದು ಉದ್ದೇಶದಿಂದ ನಾವು ಅದು ಪ್ರೆಸ್ ಮೀಟ್ ಮಾಡ
ಪಂಚಮಸಾಲಿ ಸಮಾಜದವ್ರು ಮಾತ್ರ ಬರ್ಬೇಕು.
ಇಲ್ಲ, ಎಲ್ಲ
ಇಲ್ಲ ಸರ್, ಎಲ್ಲರೂ.
ಇಲ್ಲ ಸರ್, ಇಲ್ಲ ಸರ್,
ಎಲ್ಲರೂ ಬರ್ಬೇಕು.
ಎಲ್ಲರೂ ಬರಬೇಕಾ?
ವೀರಶೈವ ಎಲ್ಲರೂ ಬರ್ಬೇಕು,
ಇಲ್ಲ ಸರ್.
ಒಟ್ಟು ವೀರಶೈವ ಲಿಂಗಾಯತ ಸಮಾಜ ಸರ್, ಎಲ್ಲ ಸಮೇತ
ಎಲ್ಲ
ಎಲ್ಲರೂ ಬರ್ಬೇಕು.
ಬರ್ತಾರೆ.
ಒಂಬತ್ತನೇ ತಾರೀಕು ಬೆಳಗ್ಗೆ ಎಷ್ಟೊತ್ತಿಗೆ?
ಹನ್ನೊಂದು ಗಂಟೆಗೆ ಸರ್.
ಹನ್ನೊಂದು ಗಂಟೆ
ಎಲ್ಲಿ ಪ್ಲೇಸ?
ಗುರು.
ದುರ್ದುಂಡೇಶ್ವರ ಶ್ರೀಮಠ, ಕೊಡೇಕಲ್.
ಹುಣಸಗಿ ತಾಲೂಕ ಕೊಡೇಕಲ್ ಗ್ರಾಮ, ದುರ್ದುಂಡೇಶ್ವರ ಮಠ.
ದುರ್ದುಂಡೇಶ್ವರ.
ಯಾವ
ಜಾತಿ ಬಂದಾಗ ಲಿಂಗಾಯತ ಬಂತ ಬರ್ಸಿ, ಉಪಜಾತಿ ಬಂದಾಗ ಪಂಚಮಸಾಲಿ, ಒಕ್ಕಲಿಗ, ಬಣಿಜಿಗ, ಕುಂಬಾರ, ಕಂಬಾರ, ಹಿಂಗೆ ತಮ್ಮ ತಮ್ಮ ಜಾತಿ ಉಪಜಾತಿಗಳನ್ನು ಬರ್ಸ್ಬೇಕಂತೇಳಿ ನಮ್ಮ ಕೋರಿಕೆ ಸರ್. ಅದಕ್ಕೋಸ್ಕರವಾಗಿ ಸಮಾಲೋಚನಾ ಸಭೆಯನ್ನು ಈ ಮಾಡ್ತಿರೋದು.
ಅಂದರೆ ಇವತ್ತು ಸಭೆ ಮಾಡ್ತಾ ಇರೋದು ಆ ಸಭೆಗೆ ಪೂರ್ವಭಾವಾಗಿ ಪಂಚಮಸಾಲಿ ಸಮಾಜದ ಕಡೆಯಿಂದ ಸಭೆ
ಪೂರ್ವ ಭೂ ಪೂರ್ವ ಸಭೆ ಸರ್. ಸಭೆ.
ಸಭೆ
ಹಾಂ, ಇವತ್ತಿನ
ಇವತ್ತಿನ ಮೀಟಿಂಗ್, ಪ್ರೆಸ್ ಮೀಟು
ಇವತ್ತಿನ.
ಪ್ರಶ್ನೆ
ಪಂಚಮಸಾಲಿ ಸಮಾಜದವರು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ರಿಕ್ವೆಸ್ಟ್ ರಿಕ್ವೆಸ್ಟ್ ಎಸ್ ಎಸ್ ಎಸ್.
ಯಾಕಂದ್ರೆ ನೀವು ಎಲ್ಲರಿಗೂ ಮಾತಾಡಿ.